ನಮಸ್ಕಾರ ಸ್ನೇಹಿತರೆ, welcome to Spiritualchemy7 kannada. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ನೀವು ಏನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ? ಖಂಡಿತ ಮಾಡ್ಕೊಂಡೇ ಇರ್ತೀರಾ, ಯಾಕಂದ್ರೆ ಎಲ್ರಿಗೂ ಜೀವನದಲ್ಲಿ ಏನೇನೋ ಬೇಕಲ್ವಾ? ಆರೋಗ್ಯ ಬೇಕು, ಆಸ್ತಿ ಬೇಕು, ಆಮೇಲೆ ಕಾರ್ ಬೇಕು, ಹಣ ಬೇಕು, ಇನ್ನು ಏನೇನು ಜಾಬ್ ಬೇಕು, ಪ್ರೀತಿಸಿದವ್ರನ್ನ ಮದ್ವೆ ಮಾಡ್ಕೋಬೇಕು, ಗಂಡ ಹೆಂಡತಿ ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗ್ ಓದ್ಬೇಕು, ಈ ರೀತಿ ಏನೇನೋ ನಿಮ್ಗೆ ಬೇಕು ಬೇಕು ಅನ್ನೋದಿರುತ್ತೆ. ಅದನ್ನೆಲ್ಲ ಸಿಕ್ಕಿದೆ ಸಿಕ್ಕಿದೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ತೀರಾ ಅಲ್ವಾ? ಈ ಮ್ಯಾನಿಫೆಸ್ಟೇಷನ್ ಅಲ್ಲಿ ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಷ್ಟೊಂದು ವಿಡಿಯೋಗಳನ್ನ ಆಲ್ರೆಡಿ ಹಾಕಿದ್ದೀನಿ, ಬಟ್ ಈ ವಿಡಿಯೋ ಎಲ್ಲದಕ್ಕಿಂತ ಅಲ್ಟಿಮೇಟ್ ವಿಡಿಯೋ. ಯಾಕೆಂದ್ರೆ ಈ ವಿಡಿಯೋದಲ್ಲಿ ನಾನು ಏನ್ ಹೇಳ್ತೀನೋ ಅದನ್ನ ಮಾತ್ರ ನೀವು ಆಸ್ it is follow ಮಾಡ್ಬಿಟ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಬರ್ದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತ ನಾನು ಇಷ್ಟು ಶ್ಯೂರ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸೊ ಹಾಗಾಗಿ ಮ್ಯಾನಿಫೆಸ್ಟೇಷನ್ಸ್ ಹೇಗೆ ನಿಮ್ಗೆ ಸಿಗ್ಬೋದು, ತುಂಬಾ ಸುಲಭ ಪದ್ಧತಿ ಹೇಳ್ತೀನಿ. ಅದನ್ನ ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನೆಲ್, ನಿಮಗಾಗಿ ನಾನೆಲ್ಲ ಎಷ್ಟೊಂದು ಮಾಹಿತಿಗಳನ್ನ ಹೇಳ್ತಾ ಇರೋದು. ಸೊ ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಅನ್ಸಿದ್ರೆ ಅವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, ಈಗ ವಿಷಯಕ್ಕೆ ಬರೋಣ. ಈಗ ನಿಮ್ಮ ಜೀವನದಲ್ಲಿ ಯಾವ ಪ್ರಾಬ್ಲಮ್ ಇದೆ ಒಂದ್ಸಲ ನೆನೆಸ್ಕೊಳ್ಳಿ. ಅದು ಯಾವಾಗ ಶುರುವಾಯ್ತು ಅಂತ ಒಂದ್ಸಲ ಆ ಮೆಮರಿಗೆ ಹೋಗಿ. ಇವಾಗ ಏನಾದ್ರೂ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು ಹಣದ ಸಮಸ್ಯೆ ಅಂತ ತಗೊಳ್ಳೋಣ ಎಕ್ಸಾಂಪಲ್. ಅವಾಗ ನಿಮ್ಗೆ ಎಕ್ಸಾಂಪಲ್ ಹೇಳಿದ್ರೆ ಚೆನ್ನಾಗ್ ಅರ್ಥ ಆಗುತ್ತೆ. ಈಗ ಹಣದ ಸಮಸ್ಯೆ, ಸಾಲಗಳಾಗ್ಬಿಟ್ಟಿದೆ, ನೀವು ಕೊಡೋರ್ಗೆ ಕೊಡೋಕ್ಕಾಗ್ತಿಲ್ಲ, ನಿಮ್ಗೆ ಕೊಡೋರು ಕೊಡ್ತಾ ಇಲ್ಲ. ಇದು ಬೇಸಿಕ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಎಲ್ರಿಗೂ. ಈ ತರ ಇದ್ದಾಗ ಫಸ್ಟ್ ಹಣದ ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ. ನಿಮಗೆ ಕೊಡೋರು ಕೊಡ್ತಾ ಇರಲ್ಲ, ನೀವು ಕೊಡೋರು ಬಂದು ಕೇಳ್ತಾ ಇರ್ತಾರೆ, ಅವ್ರಿಗೂ ಕೊಡಕ್ಕಾಗ್ತಾ ಇರಲ್ಲ. ಅವಾಗ ಏನಾಗುತ್ತೆ ನಿಮ್ಗೆ ಹಣದ ವಿಷಯದಲ್ಲಿ ಟೆನ್ಷನ್. ಈ ಟೆನ್ಷನ್ ಜಾಸ್ತಿ ಆದಷ್ಟು ಇಲ್ಲಿ ಒಳಗೆ ಟೆನ್ಷನ್ ಅನ್ನೋ ಇಮೋಷನ್ ನೀವು ಹಾಕೊಂಡಾಗ ಏನಾಗುತ್ತೆ, ನಿಮ್ಮ ಲೈಫ್ ಅಲ್ಲಿ ಟೆನ್ಷನ್, ಹಣದ ವಿಷಯದಲ್ಲೇ ಟೆನ್ಷನ್ಸ್ ಕೊಡೋಂತ ಸಂದರ್ಭಗಳೇ ಅಟ್ರಾಕ್ಟ್ ಮಾಡ್ತಿರ್ತೀರಾ ನೀವು. ಆ ತರ ಅಟ್ರಾಕ್ಟ್ ಮಾಡಿ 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 ಇವತ್ತು ನಿಮಗಿರೋ ಸಾಲಗಳ ಕಷ್ಟಗಳು ನೀವಾಗೆ ಅಟ್ರಾಕ್ಟ್ ಮಾಡ್ಕೊಂತಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ಕೊಂತಿದ್ದೀರಾ. ಅವಾಗ ಗೊತ್ತಿಲ್ಲ ಇದೆಲ್ಲ ನಿಮಗೆ, ಇವಾಗ ಗೊತ್ತಾಗ್ತಾ ಇದೆ. ಸೊ ಇವಾಗ ಹೇಗ್ ಕರೆಕ್ಷನ್ ಮಾಡ್ಕೊಳ್ಳೋದು ಅಂದ್ರೆ ಖಂಡಿತ ಆಗತ್ತೆ. ಈಗ ನೀವು ಫಸ್ಟ್ ನಿಮ್ಮನ್ನ ನೀವು ಬದಲಾಯಿಸ್ಕೊಂಬಿಡಿ. ಫಸ್ಟ್ ಸ್ಟೆಪ್ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ. ಹೇಗೆ? ನೆಗೆಟಿವ್ ಮೈಂಡ್ ಸೆಟ್ ಇಂದ ಪಾಸಿಟಿವ್ ಮೈಂಡ್ ಸೆಟ್ಗೆ ಫಸ್ಟ್ ಇದಂತೂ ಕಂಪಲ್ಸರಿ ಪ್ರತಿಯೊಬ್ರು ಮಾಡ್ಲೇಬೇಕಾಗಿರುವಂತದ್ದು. ಎಲ್ಲಾ ವಿಷಯದಲ್ಲೂ ಎಷ್ಟು ಪಾಸಿಟಿವ್ ಆಗಿರ್ತೀವೋ ಅಷ್ಟು ಈಸಿಯಾಗಿ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಮ್ಗೆ ಸಿಕ್ಬಿಡುತ್ತೆ. ಕಷ್ಟ ಏನಲ್ಲ, ಈಸಿನೇ. ನಾವು ನೆಗೆಟಿವ್ ಥಾಟ್ಸ್ ಅಲ್ಲೇ ಇದ್ದು ಇದ್ದು ಅಭ್ಯಾಸ ಆಗ್ಬಿಟ್ಟಿರೋದ್ರಿಂದ ಒಂಚೂರು ಕಷ್ಟ ಅನ್ಸುತ್ತೆ. ಪ್ರಯತ್ನ ಮಾಡಿ, ಈಸಿ ಆಗತ್ತೆ. ನಿಮ್ಮನ್ನ ನೀವು ಪಾಸಿಟಿವ್ ಮೈಂಡ್ ಸೆಟ್ಗೆ ತಗೊಂಡ್ ಹೋಗೋದು ಹಾಗೆ ಆಗತ್ತೆ. ಸೊ ಫಸ್ಟ್ ಪಾಸಿಟಿವ್ ಮೈಂಡ್ ಸೆಟ್ಗೆ ಬಂದ್ಬಿಡಿ. ಆ ನೆಗೆಟಿವ್ ಬೇಡವೇ ಬೇಡ, ಬನ್ನಿ ಎಲ್ಲರೂ ಪಾಸಿಟಿವ್ ಸೈಡ್ಗೆ ಹೋಗೋಣ. ಸೊ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಇರಿ. ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಇದ್ದಾಗ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಹಣ, ಅದೇ ಹಣನ, ಹಣ ನನ್ಗೆ ಸಮೃದ್ಧಿಯಾಗಿ ಸಿಕ್ಕಿದೆ, ಯೂನಿವರ್ಸ್ ನನ್ಗೆ ಎಷ್ಟು ಬೇಕೋ ಅಷ್ಟು ಹಣ ಕೊಡ್ತಾನೆ ಇದೆ ಅಂತೆಲ್ಲ ಅಫರ್ಮೇಶನ್ಸ್ ಹೇಳ್ಕೊಳ್ಳಿ, ವಿಜುವಲೈಸೇಷನ್ಸ್ ಮಾಡ್ಕೊಳ್ಳಿ. ಹಣಕ್ಕೆ ದಿನ ಹೃದಯದ ಮೇಲೆ ಇಟ್ಕೊಂಡು ho'oponopono ಹೇಳ್ಕೊಳ್ಳಿ. ಇದೆಲ್ಲ ಮಾಡ್ಕೊಡ್ತಾ ಇರ್ತೀರಾ. ಯಾವಾಗ ವರ್ಕ್ ಆಗುತ್ತೆ ಇದೆಲ್ಲ? ಪಾಸಿಟಿವ್ ಮೈಂಡ್ ಸೆಟ್ ಇದ್ದಾಗ. ನೆಗೆಟಿವ್ ಮೈಂಡ್ ಸೆಟ್ ಇಟ್ಕೊಂಡು, ನೆಗೆಟಿವ್ ಥಾಟ್ಸ್ ಇಟ್ಕೊಂಡು, ಲಿಮಿಟಿಂಗ್ ಬಿಲೀಫ್ಸ್ ಇಟ್ಕೊಂಡು ನೀವು ಎಷ್ಟು ಅಫರ್ಮೇಶನ್ಸ್ ಹೇಳ್ಕೊಂಡು, ಎಷ್ಟು ವಿಜುವಲೈಸೇಷನ್ ಮಾಡ್ಕೊಂಡ್ರು ವೇಸ್ಟ್. ಸೊ ಫಸ್ಟ್ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ. ಆಮೇಲೆ ಒಂದ್ಸಲ ಈಗ ಹಣ ಬೇಕು, ಹಣ ಸಿಕ್ಕಿದೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ. ಹಣ ಸಿಕ್ಕಿದೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ, ಹಣ ಸಿಕ್ಕಾದ್ಮೇಲೆ ನಿಮ್ಮ ಎಮೋಷನ್ ಹೇಗಿರುತ್ತೆ? ನೀವ್ ಕೇಳಿದಷ್ಟು ಹಣ ನಿಮಗ್ ಸಿಕ್ಬಿಟ್ಟಿದೆ, ಹೇಳ್ಕೊಳಕ್ ಆಗದೆ ಇರೋಷ್ಟು ಖುಷಿ ಆಗ್ತಾ ಇರುತ್ತೆ. ಫಸ್ಟ್ ಖುಷಿಗಿಂತ ಹಣ, ಸಿಕ್ಕಾಪಟ್ಟೆ ಹಣ ಬಂದ್ಬಿಟ್ಟಿದೆ, ನೀವ್ ಯಾರ್ಯಾರು ಕೊಡ್ಬೇಕೋ ಅವ್ರಿಗೆಲ್ಲ ಕೊಟ್ಬಿಟ್ಟಿದ್ದೀರಾ. ಸೊ ನಿಮ್ಗೆ ಫಸ್ಟ್ ಏನ್ ಬರುತ್ತೆ ಇಲ್ಲಿ? ತೃಪ್ತಿ. ಸದ್ಯ ಎಲ್ರಿಗೂ ಕೊಟ್ಬಿಟ್ಟಿದೀನಿ, ಎಷ್ಟು ತೃಪ್ತಿಯಾಗಿದ್ಯೋ ಈಗ ಅಲ್ವಾ, ಎಷ್ಟು ನೆಮ್ಮದಿಯಿಂದ ಇದ್ದೀನಿ ಈಗ. ಆ ನೆಮ್ಮದಿ, ತೃಪ್ತಿ ಅನ್ನೋ ಎರಡು ಇಮೋಷನ್ಸ್ ಇರುತ್ತೆ ನಿಮ್ಮಲ್ಲಿ. ಸೊ ಇವಾಗ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಹಣ ಸಿಕ್ಕಿದೆ ಅಂತ, ಈ ಕ್ಷಣದಿಂದಾನೇ ಆ ಎರಡು ಇಮೋಷನ್ಸ್ ಅಲ್ಲೇ ಇರ್ಬೇಕು ನೀವು. ಏನ್ ಇಮೋಷನ್? ನೆಮ್ಮದಿ, ಆಮೇಲೆ ತೃಪ್ತಿ. ಹೇಗೆ ಅಂತೀರಾ? ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೊಂದು ದಿನ ಆಯ್ತು, ಬೆಳಿಗ್ಗೆ ಎದ್ದಿದ್ದೀನಿ, ಏನೋ ನೆಮ್ಮದಿಯಾಗಿದೆ, ತೃಪ್ತಿಯಾಗಿದೆ, thank you universe, good morning universe, ಇವತ್ತೆಲ್ಲ ನನ್ಗೆ ನೀನ್ ಮಿರಾಕಲ್ಸ್ ತೋರಿಸ್ತೀಯ, ಅದಕ್ಕೆ ಈಗ್ಲೇ thanks. ಇವತ್ತೆಲ್ಲ ಏನೇ ಮಾಡಿದ್ರು ನನ್ನ ಒಳ್ಳೇದಕ್ಕೆ ಮಾಡ್ತೀಯ, ಅದೆಲ್ಲ ಪ್ರೇ ಮಾಡ್ಕೋತೀರಾ, ಎದ್ದೇಳ್ತೀರಾ. ಆಮೇಲೆ ಎದ್ದು ಏನೇ ಕೆಲ್ಸ ಮಾಡ್ತೀರಿ ನೀವು, ತರಕಾರಿ ತಗೊಂಬರಕ್ ಹೋಗ್ತೀರಾ ಅನ್ಕೊಳ್ಳೋಣ, ತರಕಾರಿ ಹಾಲು ತಗೊಂಬರಕ್ ಹೋಗ್ತೀರಾ. ಅಲ್ಲಿ ತರಕಾರಿ ತಗೊಂಡ ನಂತರ, ಹಾಲು ತಗೊಂಡ ನಂತರ, ಎಷ್ಟು ತೃಪ್ತಿಯಾಗಿದೆ, ಎಷ್ಟು ನೆಮ್ಮದಿಯಾಗಿದೆ ನನ್ಗೀಗ. ಈಗ ನನ್ನ ಫ್ಯಾಮಿಲಿಗೆ ಇಷ್ಟಪಟ್ಟು ನಾನು ತರಕಾರಿ ತಗೊಂಡಿದ್ದೀನಿ, ಹಾಲು ತಗೊಂಡಿದ್ದೀನಿ, ಇದರಿಂದ ಅಡಿಗೆ ಮಾಡಿ ಎಲ್ಲರಿಗೂ ನಾನು ಹಾಲು, ಕಾಫಿ, ಟೀ ಎಲ್ಲ ಕೊಟ್ಟು, ನನ್ನ ಫ್ಯಾಮಿಲಿ ಎಷ್ಟು ಚೆನ್ನಾಗಿರುತ್ತೆ, ನಿಜ ತೃಪ್ತಿಯಾಗಿದೆ ನನ್ಗೆ, ಏನೋ ಒಂಥರ ನೆಮ್ಮದಿಯಾಗಿದೆ, ಈ ತರ ಅನ್ಕೊಳ್ಳಿ. ಆಮೇಲೆ ಮನೆಗ್ ಬರ್ತೀರಲ್ಲ, ಆಫೀಸ್ಗೆ ಹೋಗೋರು ಆಫೀಸ್ಗೆ ಹೋಗಿ ರೀಚ್ ಆಗ್ತೀರಾ, ನನ್ನ ಆಫೀಸಿಗೆ ನಾನು ಬಂದಾಯ್ತು, ಏನೋ ಒಂಥರ ನೆಮ್ಮದಿಯಾಗಿದೆ ಇಲ್ಲಿದ್ರೆ, ಏನೋ ಒಂಥರ ಸ್ಯಾಟಿಸ್ಫೈಡ್ ಆಗಿದ್ದೀನಿ ಆಫೀಸಲ್ಲಿದ್ರೆ, ನನ್ನ ಕೆಲ್ಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತೀನಿ ಇವತ್ತು. ಈ ರೀತಿ ಮಾಡೋ ಪ್ರತಿ ಒಂದು ಕೆಲ್ಸ, ಒಂದು ಕಾಫಿ ಕುಡಿತಾ ಇದ್ರುನು ಏನ್ ತೃಪ್ತಿಯಾಗಿದೆ ಈ ಕಾಫಿ ಕುಡಿತಾ ಇದ್ರೆ, ಮನಸ್ಸು ತುಂಬಾ ಹೋಗ್ತಾ ಇದೆ, ಇಷ್ಟಪಟ್ಟು ಕುಡಿತಾ ಇದೀನಿ ನಾನು ಇದನ್ನ. ಈ ರೀತಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮಾಡ್ತಾ ಇರೋ ಪ್ರತಿ ಕೆಲ್ಸದಲ್ಲೂನು ಅದೇ ಇಮೋಷನ್ನೇ ತಗೊಂಡ್ ಹೋಗ್ತಾ ಇದ್ದಾಗ ನೀವು ಫೀಲ್ ಮಾಡ್ಕೋಬೇಕು ಆ ಇಮೋಷನ್ನ. ಒಂದ್ ಸ್ನಾನ ಮಾಡ್ಕೊಂಡ್ ಬಂದ್ರ, ಎಷ್ಟು ತೃಪ್ತಿಯಾಗಿದೆ, ಈಗ ನನ್ನ ದೇಹ ಒಳಗಿಂದ ಹೊರಗಿಂದ ಫುಲ್ ಶುದ್ಧವಾಗಿದೆ. ಈ ರೀತಿ ಏನೇ ಕೆಲ್ಸ ಮಾಡ್ತಿದ್ರು ಆ ಎಮೋಷನ್ ಅದ್ರಲ್ಲಿ ತಗೊಂಡ್ ಬನ್ನಿ, ಫೀಲ್ ಮಾಡ್ಕೊಳ್ಳಿ. ನೀವು ಸುಮ್ನೆ ಮೇಲೆ ಬಾಯಿ ಮಾತಿಗೆ ಹೇಳ್ಕೊಳ್ಳೋದಲ್ಲ, ಫೀಲ್ ಮಾಡ್ಕೋಬೇಕು. ಯಾವಾಗ ನೀವ್ ಅದನ್ನ ಫೀಲ್ ಮಾಡ್ಕೋತಿರೋ ಇಲ್ಲಿ, ಅವಾಗ ಖಂಡಿತ ನಿಮ್ಗೆ ಅದು ಸಿಗುತ್ತೆ. ಯಾಕಂದ್ರೆ ನೀವು ಆ ನೆಗೆಟಿವ್ ಇಮೋಷನ್ ಫೀಲ್ ಮಾಡ್ಕೊಂಡಿದ್ದಕ್ಕೆ ಅಲ್ವಾ ನಿಮ್ಗೆ ಸಮಸ್ಯೆಗಳು ಬಂದಿರೋದು. ಸೊ ಅದೇ ರೀತಿ ಈಗ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮ್ಗೆ ಸಿಗ್ಬೇಕು ಅಂದ್ರೆ ನೀವೀಗ ಏನ್ ಮಾಡ್ಬೇಕು, ನಿಮ್ಗೆ ಸಿಕ್ಕಾದ್ಮೇಲೆ ಯಾವ ಎಮೋಷನ್ ಇರುತ್ತೆ ಆ ಎಮೋಷನ್ ಅಲ್ಲಿ ಇವಾಗಿಂದ ಇರ್ಬೇಕು. ಇವಾಗ ನಿಮ್ಗೆ ಪ್ರೀತಿಸಿದವ್ರನ್ನ ಮದ್ವೆ ಮಾಡ್ಕೋಬೇಕು ಅನ್ಕೊಳ್ಳೋಣ. ಅಲ್ಲಿ ಪ್ರೀತಿ ಅನ್ನೋದಿದೆ, ಮದುವೆ ಅನ್ನೋದಿದೆ. ಪ್ರೀತಿಸಿ ಮದುವೆ ಆದ್ಮೇಲೆ ನಿಮ್ಗೆ ಏನ್ ಇಮೋಷನ್ ಇರುತ್ತೆ? ಒಂದು ಪ್ರೀತಿ ಅಂತೂ ಯಾವಾಗ್ಲೂ ಇರ್ಲೇಬೇಕು, ಇವಾಗ್ಲೂ ಇರುತ್ತೆ, ಆಮೇಲೂ ಇರುತ್ತೆ, ಮದ್ವೆ ಆದ್ಮೇಲೂ ಇರುತ್ತೆ. ಸೊ ಪ್ರೀತಿ ಅನ್ನೋದು. ಆಮೇಲೆ ಮದುವೆ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ. ಸೊ ಇವಾಗಿಂದ ಏನೇ ಯಾರ್ದೋ ಮದ್ವೆದು ಫೋಟೋಗಳು ಸಡನ್ ಆಗಿ ಕಾಣಿಸುತ್ತಾ, ಸಿಕ್ಕಾಪಟ್ಟೆ ಖುಷಿ, ಪ್ರೀತಿ ಉಕ್ಕಿ ಬರ್ಬೇಕು. ಆಹಾ, ಇವ್ರಿಗೆ ಮದ್ವೆ ಆಗಿರೋ ಫೋಟೋ ನನ್ ಕಣ್ಣಿಗ್ ಬಿತ್ತು ಅಂದ್ರೆ ನೆಕ್ಸ್ಟ್ ನಂದೇ ಮದ್ವೆ. ಹೌದು, ನಮ್ಮಪ್ಪ ಅವರಮ್ಮ ಅವರಪ್ಪ ಅಮ್ಮ ಎಲ್ಲ ಒಪ್ಕೊಂಡ್ಬಿಟ್ಟಿದ್ದಾರೆ ಮದ್ವೆಯನ್ನ. ಖುಷಿ ಬರ್ತಾ ಇರ್ಬೇಕು, ಎಲ್ರ ಮೇಲೂ ಪ್ರೀತಿ. ಅಪ್ಪ ಅಮ್ಮನ್ನ ನೋಡ್ತೀರಾ, ವಿನಾಕಾರಣ ಪ್ರೀತಿ ಜಾಸ್ತಿ ಆಗ್ಬೇಕು. ಎಸ್ my dear ಅಮ್ಮ, ನನ್ನ ಮುದ್ದು ಅಮ್ಮ, ಎಷ್ಟು ಒಳ್ಳೆ ಅಮ್ಮ ನನ್ಗೆ. ಈ ರೀತಿ ಮನ್ಸಲ್ಲೇ ಆ ಪ್ರೀತಿ ಅನ್ನೋದು ಉಕ್ಕಿ ಬರ್ತಾ ಇರ್ಬೇಕು. ಆಮೇಲೆ ಪ್ರತಿ ಒಂದು ವಿಷಯಕ್ಕೂ ಫುಲ್ ಖುಷಿ ಪಡ್ಬೇಕು. ಟಿಫನ್ ಮಾಡಿದ್ರ, ಏ ಎಸ್ ಇವತ್ ನಾನ್ ಟಿಫನ್ ಮಾಡ್ದೆ, ಆ ತರ ಆ ಟಿಫನ್ ದಿನಾನೇ ಮಾಡ್ತೀರಾ, ಆದ್ರೆ ಅದನ್ನ ಇಷ್ಟಪಟ್ಟು ಮದ್ವೆ ಅಂತ ಫಿಕ್ಸ್ ಆದಾಗ ನೀವ್ ತಿನ್ನೋವಾಗ ಹೇಗಿರುತ್ತೆ ನಿಮ್ ಫೀಲಿಂಗ್ಸ್? ಮದ್ವೆ ಫಿಕ್ಸ್ ಆಗ್ಬಿಟ್ಮೇಲೆ ಆ ದಿನಾ ತಿನ್ನೋ ಟಿಫನ್ ತಾನೆ, ಆದ್ರೆ ಆ ತಿನ್ನೋದ್ರಲ್ಲಿ ಏನೋ ಒಂಥರ ಖುಷಿ ಇರತ್ತಲ್ವಾ, ಆ ಖುಷಿನ ತಗೊಂಡ್ ಬರ್ಬೇಕಿಲ್ಲಿ. ಇವಾಗ ಕ್ಲಿಯರ್ ಆಗಿ ಅರ್ಥ ಆಗಿರತ್ತೆ ನಿಮ್ಗೆ. ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ, ಮ್ಯಾನಿಫೆಸ್ಟ್ ಮಾಡ್ಕೊಂಡ ನಂತರ ಅದು ನಿಮ್ಗೆ ಸಿಕ್ಬಿಟ್ಟಾಗ ನಿಮ್ಮಲ್ಲಿ ಏನ್ ಇಮೋಷನ್ ಬರುತ್ತೆ, ಆ ಇಮೋಷನ್ನೇ ಈಗ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳಕ್ ಶುರು ಮಾಡಿದೀರಾ, ಈಗಿಂದ ನೀವು ಮಾಡ್ತಾ ಇರೋ ಪ್ರತಿ ಒಂದು ಕೆಲಸದಲ್ಲೂ ಆ ಇಮೋಷನ್ ಕಂಪಲ್ಸರಿ ಇರ್ಬೇಕು. ಅವಾಗ ಬೇಗ ನೀವೇ ಅಟ್ರಾಕ್ಟ್ ಮಾಡ್ತೀರಾ ನಿಮ್ಮ ಮ್ಯಾನಿಫೆಸ್ಟೇಷನ್ ನ ನಿಮ್ ಲೈಫ್ಗೆ ಬೇಗ ಬೇಗ ಬಂದ್ಬಿಡುತ್ತೆ. ಆದ್ರೆ ಒಂದು ಪಾಸಿಟಿವ್ ಮೈಂಡ್ ಸೆಟ್, ಅದನ್ನ ಮರ್ತು ಬಿಡ್ಬೇಡಿ. ನೆಗೆಟಿವ್ ಆಗಿದ್ದು ಯಾವಾಗ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಂಡು ನಾನು ಮ್ಯಾನಿಫೆಸ್ಟ್ ಮಾಡ್ಕೋತೀನಿ, ಸಂತೋಷವಾಗಿರೋ ತರ ಇರ್ತೀನಿ ಅಂತ ನಾಟಕೀಯವಾಗಿ ಸಂತೋಷವಾಗಿರೋದು ಆತರ ಮಾಡಿದ್ರೆ ಎಲ್ಲ ಆಗುತ್ತೆ. ಒಳಗೆ ನೆಗೆಟಿವ್ ಹೊರಗೆ ಪಾಸಿಟಿವ್ ಅಂತಿದ್ರೆ ಆಗುತ್ತಾ? ಆಗಲ್ಲ. ಏನೇ ಮಾಡ್ಬೇಕಂದ್ರು ಫಸ್ಟ್ ಬದಲಾವಣೆ ಇಲ್ಲ ಆಗ್ಬೇಕು.
ಇಲ್ಲಾಗ್ಬೇಕು. ಬದಲಾಗಿ ಪಾಸಿಟಿವ್ ಮೈಂಡ್ ಸೆಟ್ ಬನ್ನಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮ್ಗೇನ್ ಬೇಕೋ ಅದನ್ನ ನೀವು ಅಟ್ರಾಕ್ಟ್ ಮಾಡ್ಕೊಳ್ಳಿ. ನಿಮ್ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ಕೊಂಡು ಎಲ್ಲರೂ ಆನಂದವಾಗಿ, ಆರೋಗ್ಯವಾಗಿ, ಸಕಲ ಸೌಭಾಗ್ಯಗಳಿಂದ ಇರ್ಲಿ ಅಂತ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.